ಅಂದರ್ ಆಗ್ತಾರಾ Sandalwood ನ ಕಮಿಷನ್ director? ನಿರ್ದೇಶಕರಿಂದಲೇ ನಿರ್ಮಾಪಕರಿಗೆ ಮೋಸ ಮಾಡಲಾಗಿದ್ಯಾ? ನಿರ್ದೇಶಕ ap arjun ಮೇಲೆ ಇದೀಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. martin ಚಿತ್ರದ ನಿರ್ದೇಶಕ ap arjun ಇವರಾಗಿರ್ತಾರೆ. ಅಂದರ್ ಆಗ್ತಾರಾ Sandalwood ನ ಕಮಿಷನ್ director? ನಿರ್ದೇಶಕರಿಂದಲೇ ಈಗ ನಿರ್ಮಾಪಕರಿಗೆ ಮಹಾ ಮೋಸ ಮಾಡಿರುವಂತಹ ಒಂದು ಪ್ರಕರಣ ವರದಿಯಾಗಿರುವಂತದ್ದು. ನಿರ್ದೇಶಕ ap arjun ಅವರ ಮೇಲೆ ಗಂಭೀರ ಆರೋಪ ಈಗ Sandalwood ನಲ್ಲಿ ಕೇಳಿ ಬರ್ತಾ ಇದೆ. martin ಚಿತ್ರದ ನಿರ್ದೇಶಕ ap arjun, Dhruva Sarja ನಟನೆಯ martin ಚಿತ್ರವನ್ನ ap arjun direct ಮಾಡಿರ್ತಾರೆ. ಪ್ಯಾನ್ ಇಂಡಿಯಾ ಸಿನಿಮಾ martin ಹೊಸ ವಿವಾದ ಈಗ ಕೇಳಿ ಬರ್ತಾ ಇರುವಂತದ್ದು. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಮುಂದಿನ ಚಿತ್ರ martin ಹೈ ಬಜೆಟ್ ನ ಸಿನಿಮಾ, ಭಾರಿ ನಿರೀಕ್ಷೆಯ ಸಿನಿಮಾ. ಸಿಜಿ ವರ್ಕ್ ಗಾಗಿ ಕೊಟ್ಟಿದ್ದ 2.5 ಕೋಟಿ ರೂಪಾಯಿ ಹಣದಲ್ಲಿ ನಿರ್ದೇಶಕರಿಗೂ ಕೂಡ ಕಮಿಷನ್ ಹೋಯ್ತಾ? ಲಕ್ಷ ಲಕ್ಷ ಹಣ ಕಮಿಷನ್ ಪಡೆದ್ರ ಹಾಗಿದ್ರೆ martin ನಿರ್ದೇಶಕ ap arjun? Digital terrain ಕಂಪನಿಗೆ ಸಿಜಿ ವರ್ಕ್ ಮಾಡ್ಕೊಡೋಕೆ ಹಣ ಸಂದಾಯವನ್ನ ಮಾಡಲಾಗಿದೆ. ಹಣ ಸಂದಾಯ ಮಾಡಿದ್ದ martin ನಿರ್ಮಾಪಕನಿಗೆ ದೋಖಾ ಎಸಗಿದ್ದಾರಂತೆ ap arjun. ಆದ್ರೆ ದುಡ್ಡು ಪಡೆದು ಕೆಲಸ ಮಾಡದೆ ಈ ಟೆರೇನ್ ಸಂಸ್ಥೆ ವಂಚಿಸಿತು. ಈ ಹಿಂದೆ ಕೂಡ ಸಾಕಷ್ಟು ಸುದ್ದಿ ಆಗಿತ್ತು. ಈ ಸಂಬಂಧ ಸುನಿಲ್ ರೆಡ್ಡಿ, ಸತ್ಯ ರೆಡ್ಡಿ ಅನ್ನೋರ ಮೇಲೆ ದೂರನ್ನ ದಾಖಲಿಸಲಾಗಿತ್ತು. ಅರ್ಜುನ್ಗೆ ಕಮಿಷನ್ ನೀಡಿರೋದಾಗಿ ಆರೋಪಿ ಸುನಿಲ್ ರೆಡ್ಡಿ ಈಗ ಹೇಳ್ತಾ ಇದ್ದಾರೆ, ಬಾಯ್ ಬಿಡ್ತಾ ಇದ್ದಾರೆ. ಹಾಗಾದ್ರೆ ಚಿತ್ರರಂಗದಲ್ಲಿ ಇದೆಂಥ ಕರ್ಮಕಾಂಡ ಹಾಗಿದ್ರೆ? ಅಕ್ಟೋಬರ್ 11ಕ್ಕೆ ವಿಶ್ವದಾದ್ಯಂತ martin ಚಿತ್ರ ಬಿಡುಗಡೆ ಆಗ್ತಾ ಇದೆ. ನಟ ಧ್ರುವ ಸರ್ಜಾ ಡಬ್ಬಿಂಗ್ ಮಾಡುವಾಗ್ಲೂ ಕೂಡ ನಿರ್ದೇಶಕ ap arjun ಗೈರಾಗಿದ್ರು. ಈ ಹಿಂದೆಯೂ martin ಚಿತ್ರತಂಡದಲ್ಲಿ ಮನಸ್ತಾಪಗಳಿವೆ ಎಂಬ ಗುಲ್ಲು ಇಡೀ ಗಾಂಧಿನಗರದಲ್ಲಿ ಹಬ್ಬಿತ್ತು. ನಿರ್ಮಾಪಕ uday mehtha ಹಾಗೆ ap arjun ನಡುವೆ ಭಿನ್ನಾಭಿಪ್ರಾಯದ ಹೊಗೆಯಾಡ್ತಾ ಇತ್ತು. Sandalwood ನ ಕಮಿಷನ್ director ಈಗ ಅಂಧರಾಗ್ತಾರ ಅನ್ನುವಂಥದ್ದು ಪ್ರಶ್ನೆ. ಯಾಕಂತ ಅಂದ್ರೆ ನಿರ್ದೇಶಕನಿಂದಲೇ ನಿರ್ಮಾಪಕರಿಗೆ, ಕ್ಯಾಪ್ಟನ್ ಆಫ್ the ship ನಿಂದಲೇ ನಿರ್ಮಾಪಕರಿಗೆ ಮೋಸ ಆಗಿರುವಂತದ್ದು ಹೊಸ ಪ್ರಕರಣವನ್ನ ನಾವು ಕೇಳ್ತಾ ಇದ್ದೀವಿ. ap arjun ಹಲವಾರು ಚಿತ್ರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ಅವರದ್ದೇ ಒಂದು ನಿರ್ದೇಶನದ ಒಂದು ಹೆಸರಾಂತ ಹೈ ಬಜೆಟ್ ನ ಬಹು ನಿರೀಕ್ಷಿತ ಸಿನಿಮಾ ಇಲ್ಲಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ martin ಸಿನಿಮಾ. ಈ martin ಚಿತ್ರದ ನಿರ್ದೇಶಕನ ವಿರುದ್ಧ ಈಗ ಒಂದು ಆರೋಪ ಕೇಳಿ ಬರ್ತಾ ಇದೆ. ಪ್ಯಾನ್ ಇಂಡಿಯಾ ಸಿನಿಮಾ martin ಹೊಸ ವಿವಾದ ಈಗ ಭುಗಿಲೆದ್ದಿರುವಂತದ್ದು. ಸಿಜಿ ವರ್ಕ್ಗಾಗಿ ಇಲ್ಲಿ 2.5 ಕೋಟಿ ರೂಪಾಯಿಯನ್ನ ಇಲ್ಲಿ ನಿರ್ಮಾಪಕರಿಂದ ಪಡೆದಿರ್ತಾರೆ. ಇದರಲ್ಲಿ ap arjun ಅವರಿಗೆ ಕಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಿಜಿ ವರ್ಕ್ ನ ಒಬ್ಬ ವ್ಯಕ್ತಿ ಇಲ್ಲಿ ಹೇಳಿಕೆಯನ್ನ ಕೊಡ್ತಾನೆ. ಇಲ್ಲಿ digital terrain company CG work ಅನ್ನ ಮಾಡುತ್ತೆ. ಯಾಕಂತಂದ್ರೆ ಇದು ಹೈ ಬಜೆಟ್ ನ ಸಿನಿಮಾ, ಜೊತೆಗೆ ಆಕ್ಷನ್ಸ್ ಹೆಚ್ಚಾಗಿ ಇರೋದ್ರಿಂದ ಅಲ್ಲಿ ಸಿಜಿ ವರ್ಕ್ ಹೆಚ್ಚಾಗಿ ಬೇಕಾಗುತ್ತೆ. ಈ ಸಿಜಿ ವರ್ಕ್ ಅಂತಲೇ 2.5 ಕೋಟಿ ರೂಪಾಯಿನ ಡಿಮ್ಯಾಂಡ್ ಮಾಡಿ ನಿರ್ದೇಶಕರು ನಿರ್ಮಾಪಕರ ಕೈಯಿಂದ ಆ ಸಿಜಿ ವರ್ಕ್ ಮಾಡುವಂತಹ ಕಂಪನಿಗೆ ಕಳಿಸಿರ್ತಾರೆ. ಈಗ ಅದರಲ್ಲೂ ಕೂಡ ನಿರ್ದೇಶಕರು ಕಮಿಷನ್ ಪಡೆದಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಈಗ ಈ ಸಂಬಂಧ ಇಲ್ಲಿ ಡಿಜಿಟಲ್ ಟೆರೇನ್ ಕಂಪನಿಯ ಸುನಿಲ್ ರೆಡ್ಡಿ ಹಾಗೆ ಸತ್ಯ ರೆಡ್ಡಿ ಅನ್ನೋರ ಮೇಲೆ ದೂರನ್ನ ದಾಖಲು ಮಾಡಲಾಗಿದೆ. ಈ ಸಂಬಂಧ ಸುನಿಲ್ ರೆಡ್ಡಿ ಹಾಗೆ ಸತ್ಯ ರೆಡ್ಡಿ ಅವರನ್ನ ವಿಚಾರಣೆ ಕೂಡ ಮಾಡ್ತಾರೆ. ಈಗ ಅರ್ಜುನ್ಗೆ ಕಮಿಷನ್ ನೀಡಿರೋದಾಗಿ ಅಲ್ಲಿ ಆರೋಪಿ ಸುನಿಲ್ ರೆಡ್ಡಿ ಹೇಳ್ತಾ ಇದ್ದಾರೆ. ಇಲ್ಲ ಸರ್, ನಾವು director ಗೆ ಕಮಿಷನ್ ಕೂಡ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಎಸ್, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಕ್ಷಾ. ದೀಕ್ಷಾ, Sandalwood ನಲ್ಲಿ ಇದೆಂತ ಹೊಸ ಕರ್ಮಕಾಂಡ, martin ಅಂತ ಹೇಳ್ಬಿಟ್ಟು ಎಲ್ಲರೂ ಬಹು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಜೊತೆಗೆ ನಿರ್ದೇಶಕರು ಹಾಗೆ ನಿರ್ಮಾಪಕರ ಮಧ್ಯೆ ಮನಸ್ತಾಪ ಇದೆ ಅಂತ ಹೇಳ್ಬಿಟ್ಟು ಈ ಹಿಂದೆನೂ ಕೂಡ ನಾವು ಕೇಳ್ಪಟ್ಟಿದ್ವಿ. ಈಗ ನಿರ್ದೇಶಕರು ಕಮಿಷನ್ ಪಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೊಸ ಆರೋಪ ಕೇಳಿ ಬರ್ತಾ ಇದೆ. ಏನ್ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ವಿದ್ಯಾ, martin ಅನ್ನೋ ಸಿನಿಮಾ ಏನಿದೆ ಇದು ತುಂಬಾ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿರುವಂತಹ ಸಿನಿಮಾ ಆಗಿದೆ. ಈ ಸಿನಿಮಾ ಬಗ್ಗೆ ಈಗಾಗಲೇ ಒಂದು ಅಪವಾದ ಕೂಡ ಬಂದಿತ್ತು. ಈ ಸಿನಿಮಾದ CG ವರ್ಕ್ಗೆ ಸಂಬಂಧಪಟ್ಟಂತೆ 2.5 ಕೋಟಿಯನ್ನ ಈ ಸಿನಿಮಾಗೆ ಸಂಬಂಧಪಟ್ಟ ತಂತ್ರಜ್ಞರು ಮೋಸ ಮಾಡಿ ಈಗಾಗಲೇ ಇದ್ರ ಬಗ್ಗೆ ಕಂಪ್ಲೇಂಟ್ ಆಗಿದೆ. ಇದಕ್ಕೆ ಸುದ್ದಿಗೆ ಸಂಬಂಧಪಟ್ಟಂತೆ ನಿರ್ದೇಶಕರು ಕೂಡ ಅವ್ರ ಜೊತೆ ಕೈ ಜೋಡಿಸಿರುವಂತದ್ದು. ಹಾಗಾಗಿ ಲಕ್ಷ ಲಕ್ಷ ಕಮಿಷನ್ ಅನ್ನ ಈ ಚಿತ್ರದ ನಿರ್ದೇಶಕರಾದ ಅರ್ಜುನ್ ಪಡೆದಿರ್ತಾರೆ. ಹಾಗಾಗಿ ಇದಕ್ಕೆ ಕಂಪ್ಲೇಂಟ್ ಕಾಪಿ ಕೂಡ ನಮ್ಗೆ ಫ್ರೀಡಮ್ ಟಿವಿಗೆ ಲಭ್ಯ ಇರುತ್ತೆ. ಈ ಕಂಪ್ಲೇಂಟ್ ಕಾಪಿನಲ್ಲಿ ಹೆಸರನ್ನ ಗೌಪ್ಯವಾಗಿ ಇಟ್ಟಿರ್ಲಾಗುತ್ತೆ. ಈ ಮೂರನೇ ಹೆಸರು ಈ ಚಿತ್ರದ ನಿರ್ದೇಶಕರಾಗಿರ್ತಾರೆ. ಈ ಚಿತ್ರದ ಬಗ್ಗೆ ಯಾವಾಗ ಪ್ರಚಾರದ ಬಗ್ಗೆ ಒಂದು ಅಪಪ್ರಚಾರ ಬರುತ್ತೋ, ಹಾಗಾಗಿ ಈ ಅಪಪ್ರಚಾರದ ಬಗ್ಗೆ ಎಲ್ಲಿ ಸಿನಿಮಾ ನಿಂತೋಗುತ್ತೋ ಅನ್ನೋ ಭಯದಿಂದ ಈ ಸಿನಿಮಾದ ನಿರ್ಮಾಪಕರು ಇದನ್ನೆಲ್ಲ ತಡೆ ಹಿಡಿದಿರ್ತಾರೆ. ಈಗ ಇನ್ನೇನು ಈ ಸಿನಿಮಾ ರಿಲೀಸ್ ಆಗಬೇಕಾದ್ರೆ ನಿರ್ದೇಶಕರು ಅರ್ಜುನ್ ಅವರು ಇದಕ್ಕೆ ಹೆಚ್ಚಿನ ದುಡ್ಡನ್ನ ವಂಚನೆ ಮಾಡಿರ್ತಾರೆ. ಹಾಗಾಗಿ ಈಗ ವಿಧಿ ಇಲ್ಲದೆ ವಿಚಾರನ ಪ್ರತಿಯೊಬ್ಬರು ಇಲ್ಲಿ ಹೇಳ್ಕೊಳ್ತಾ ಇದ್ದಾರೆ ನಿರ್ಮಾಪಕರು. ಹೌದು, ಅರ್ಜುನ್ ಅವರು ಕಮಿಷನ್ಗೆ ನೀಡೋದಾಗಿ ಹೇಳಿದ್ದಾರೆ ಆಗಿರುವಂತರು. ಹಾಗಾಗಿ ಅವ್ರು ಕೂಡ ಇನ್ನೇನು ಅರೆಸ್ಟ್ ಮಾಡೋ ಅಂತ ಒಂದು ಸಂದರ್ಭ ಒದಗಿದೆ ಅಂತ ಹೇಳ್ಬೋದು ವಿದ್ಯಾ.
Thank you ದೀಕ್ಷಾ ಡೀಟೇಲ್ಸ್ಗೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.